ಏಪ್ರಿಲಲ್ಲಿ ಸಮ್ಮರ್ ಅಂತ ಹೇಳ್ಬಿಟ್ಟು ಆಗಲೇ ಒಂದು ಒಂದು ಐವತ್ತು ಸಿನಿಮಾಗಳು ರಿಲೀಸಿಗೆ ಕೂತ್ಕೊಬಿಟ್ಟಿದ್ದಾವೆ. ಬರೀ ನಿಮ್ಮ ಲಾಭಕ್ಕೋಸ್ಕರ ಮಾಡೋದಾದ್ರೆ ಒಳ್ಳೆ ಸಿನಿಮಾಗಳು ಹಾಳಾಗೋಗ್ತವೆ. ಸಿನಿಮಾ ಚೆನ್ನಾಗಿಲ್ಲ, ನೋಡೋದಕ್ಕೆ ಇಷ್ಟ ಆಗ್ತಿಲ್ಲ, ಅವು ಬಿಡಿ. ಒಳ್ಳೆ ಸಿನಿಮಾ ಒಂದೋ ಎರಡೋ ಬಂದಿರ್ತವೆ, ಅವಾದ್ರೂ ನೋಡ್ಬೇಡ್ವಾ? ದಿನಕ್ಕೊಂದು ಸಿನಿಮಾ ತರ ಇಪ್ಪತ್ತೇಳು ಸಿನಿಮಾ ರಿಲೀಸ್ ಆಗಿದ್ದಾವೆ. ಈ ಚಿತ್ರರಂಗದಲ್ಲಿ ಒಂದಷ್ಟು ಜನ ಒಳ್ಳೆಯ ನಿರ್ಮಾಪಕರು ಸತ್ತೆ ಹೋಗ್ತಾ ಇದ್ದಾರೆ. ಆ ಸಿನಿಮಾ ನೋಡಿದಾಗ ನಾನು ಕೊಟ್ಟಿದ್ದ ದುಡ್ಡು ವೇಸ್ಟ್ ಆಗೋಯ್ತಲ್ಲ, ಸಿನಿಮಾವನ್ನು ಕೊಡುವಂತ ಈ ನಿರ್ಮಾಪಕರಿಗೆ ಮೋಸ ಆಗ್ತಾ ಇದೆ. ಒಬ್ಬ ಕಲಾವಿದ ತನ್ನ ಇಡೀ ಜೀವನದ ಕನಸುಗಳನ್ನ ಅದ್ರಲ್ಲಿ ಇಟ್ಕೊಂಡು ಕಾಯ್ತಾ ಇರ್ತಾನೆ. ನೋಡೋ ಪ್ರೇಕ್ಷಕ ಕೂಡ ಖುಷಿ ಆಗ್ಬೇಕು. ಹಾಗಾದ್ರೆ ಏನಾಗ್ಬೇಕು? ಕನ್ನಡ ಚಿತ್ರರಂಗದ ಒಂದಷ್ಟು ವಿಚಾರಗಳನ್ನ ತಗೊಂಡು ಇವತ್ತು filmibeat ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇಲ್ಲಿ ನಾವೆಲ್ಲರೂ ಸಿನಿಮಾ ಪ್ರಿಯರು, ಒಂಥರ ಸಿನಿಮಾ ಕಲ್ಚರು. ನಮಗೆ ವಾರದಲ್ಲಿ ಒಂದು ಸಿನಿಮಾ ನೋಡಬೇಕು, ಆ ಎಂಟರ್ಟೈನ್ಮೆಂಟಲ್ಲಿ ನಮ್ಮ ನೋವುಗಳನ್ನು ಮರಿಬೇಕು. ಒಬ್ಬೊಬ್ಬ ಡೈರೆಕ್ಟರ್ ನೋಡಿದಾಗ ತುಂಬ ಇಷ್ಟ ಆಗ್ತಾರೆ, ಎಂಥ ಸಿನಿಮಾ ಮಾಡ್ತಾರಲ್ವ. ಈ katera ನೋಡಿದಾಗ ಖುಷಿ ಆಯಿತು. ಸೊ ಕಳೆದ ವರ್ಷದಿಂದ ಈ ವರ್ಷಕ್ಕೊಂದು ಒಂಥರ ಪಾಸಿಟಿವ್ ಎಂಟ್ರಿ ಕನ್ನಡ ಇಂಡಸ್ಟ್ರಿಗೆ. ಆದರೆ ಸಿನಿಮಾಗಳು ಎಷ್ಟೋ ಒಳ್ಳೆ ಸಿನಿಮಾಗಳನ್ನ ನೋಡೋದಕ್ಕೆ ಆಗ್ತಾ ಇಲ್ವಲ್ಲ ಅಂತ ತುಂಬ ಜನ ನೊಂದ್ಕೋತಾ ಇದ್ದಾರೆ. ಇನ್ನೊಂದು ಕಡೆ ಯಾಕಪ್ಪ ಇಂಥ ಸಿನಿಮಾಗಳು ಥಿಯೇಟ್ರಿಗೆ ಬರ್ತವೆ, ನಾವು ಬಂದು ನೋಡ್ಬಿಟ್ಟು ಯಾಮಾರ್ತಾ ಇದೀವಲ್ವಾ, ಈ ಸಿನಿಮಾ ಬಗ್ಗೆ ಪಾಸಿಟಿವ್ ರಿವ್ಯೂ ನೋಡಿದೆ, ಒಂದಷ್ಟು ಪ್ರಮೋಷನ್ ಪಾಸಿಟಿವ್ ಆಗಿ ನೋಡಿದೆ, ಆದರೆ ಆ ಸಿನಿಮಾ ನೋಡಿದಾಗ ನಾನು ಕೊಟ್ಟಿದ್ದ ದುಡ್ಡು ವೇಸ್ಟ್ ಆಗೋಯ್ತಲ್ಲ ಅಂತ ಅನ್ಸೋದು ಇದೆ. ಈ ಎರಡು ಥರನೂ ಇದೆ. ಒಂದು ದುಡ್ಡನ್ನ ಕಳ್ಕೊಂಡು ಬೇಜಾರು ಮಾಡ್ಕೋತಾ ಇದ್ದಾರೆ, ಈ ಸಿನಿಮಾ ಬಗ್ಗೆ ಎಲ್ಲ ಪಾಸಿಟಿವ್ ಆಗಿ ಹೇಳಿದ್ರು ನಾನು ಯಾಕೆ ನೋಡೋಕೆ ಹೋದೆ, ನಾನು ದುಡ್ಡು ಕಳ್ಕೊಂಡೆ ಅಂತ. ಇನ್ನೊಂದು ಕಡೆ ಒಳ್ಳೆ ಸಿನಿಮಾ ಇದನ್ನ ನೋಡ್ಲಿಲ್ವಲ್ಲ, ಥಿಯೇಟ್ರಲ್ಲಿ ಇಲ್ವಂತೆ, ನಮ್ಮ ಏರಿಯಾದಲ್ಲಿ ಇಲ್ಲ, ಅದು ಓ ಟಿ ಟಿಗೆ ಬರೋದು ಯಾವಾಗನೋ, ಆ ಓ ಟಿ ಟಿ ನಾವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾ, ಸುಮ್ಮನೆ ಅದಕ್ಕೋಸ್ಕರ ಅಷ್ಟು ಖರ್ಚು ಮಾಡ್ಬೇಕಾ, ಥಿಯೇಟ್ರಲ್ಲಿ ನೋಡೋ ಫೀಲೇ ಬೇರೆ. ಈ ಎಲ್ಲವನ್ನ ಇಟ್ಕೊಂಡು ಒಂದು ಕಡೆ ವೀಕ್ಷಕ ಒದ್ದಾಡ್ತಾ ಇದ್ದಾನೆ, ಅಂದ್ರೆ ಪ್ರೇಕ್ಷಕ ಒದ್ದಾಡ್ತಾನೆ. ಥಿಯೇಟ್ರಲ್ಲಿ ಒಳ್ಳೆ ಸಿನಿಮಾ ಸಿಗದೇ ಇದ್ದಾಗ, ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ಸಿನಿಮಾಗಳು ಒಳ್ಳೇದಾಗಿ ಇಲ್ಲದೆ ಇದ್ದಾಗ ನೋಡಿದ ಸಿನಿಮಾಗಳು. ಇನ್ನೊಂದು ಕಡೆ ಬಹಳ ಮುಖ್ಯವಾಗಿ ಸಿನಿಮಾವನ್ನು ಕೊಡುವಂತ ಈ ನಿರ್ಮಾಪಕರಿಗೆ ಮೋಸ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಈ ವಿತರಕರೇನಿದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಏನಿದ್ದಾರೆ, ಅವರು ಈ ಎಲ್ಲವೂ ಸೇರ್ಕೊಂಡು ಒಂಥರ ಈ ಚಿತ್ರರಂಗದಲ್ಲಿ ಒಂದಷ್ಟು ಜನ ಒಳ್ಳೆಯ ನಿರ್ಮಾಪಕರು ಸತ್ತೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಒಂದು ಕಡೆ ನಿರ್ಮಾಪಕರು ಉಳಿಬೇಕು, ಒಳ್ಳೆ ಸಿನಿಮಾಗಳು ಬರಬೇಕು, ನೋಡೋ ಪ್ರೇಕ್ಷಕ ಕೂಡ ಖುಷಿ ಆಗ್ಬೇಕು. ಹಾಗಾದ್ರೆ ಏನಾಗ್ಬೇಕು? ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು ನಿಮ್ ಜೊತೆ ಹಂಚ್ಕೊಂಡ್ರೆ ಇದು ಕನ್ನಡ ಚಿತ್ರರಂಗಕ್ಕೆ ಪೂರಕವಾಗಿರುತ್ತೆ. ಹಾಗೇನೆ ಇದನ್ನ ಒಂದ್ ಸ್ವಲ್ಪ ಆದ್ರೂ ಈ ನಿರ್ಮಾಪಕರು, ವಿತರಕರು, ಯಾರು ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ ಅವರು ಮತ್ತು ಪ್ರೊಡ್ಯೂಸರ್ಸು, ಅವರಿಬ್ಬರ ನಡುವೆ ಒಂದು ಒಳ್ಳೆ ಒಪ್ಪಂದ ಬಂದ್ರೆ, ಅದನ್ನ ಏನಾದ್ರೂ ಫಿಲ್ಮ್ ಚೇಂಬರ್ ಮಾಡೋದಕ್ಕೆ ಸಾಧ್ಯ ಆದ್ರೆ ಸಿನಿಮಾಗಳನ್ನ ಜನ ನೆಮ್ಮದಿಯ ಖುಷಿಯಾಗಿ ನೋಡ್ಬೋದು, ಒಳ್ಳೆ ಸಿನಿಮಾಗಳು ಬರ್ತವೆ ಅಂತ. ನಾನು ನಿಮಗೊಂದು ಡೇಟಾ ಕೊಡ್ತೀನಿ, ನಿಮಗೆ ಆಶ್ಚರ್ಯ ಆಗ್ಬೋದು. ಈ ಫೆಬ್ರವರಿಯಲ್ಲಿ ಇಪ್ಪತ್ತೇಳು ಸಿನಿಮಾ ರಿಲೀಸ್ ಆಗಿದೆ. ಒಂದು ಅಧಿಕ ವರ್ಷ ಆಗಿತ್ತು, ಇಪ್ಪತ್ತೊಂಬತ್ತು ದಿನ ಇತ್ತು. ದಿನಕ್ಕೊಂದು ಸಿನಿಮಾ ತರ ಇಪ್ಪತ್ತೇಳು ಸಿನಿಮಾ ರಿಲೀಸ್ ಆಗಿದ್ದಾವೆ. ಅದು ನೀವು ಪ್ರತಿದಿನ ಹೋಗ್ಬಿಟ್ಟು ಒಂದು ಸಿನಿಮಾ ನೋಡಬೇಕು. ಅದೇ ಯಾರೋ ಹೇಳ್ತಾ ಇದ್ರು, ಏನೋ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಇಟ್ಕೊಂಡಿರ್ಬೇಕು ಒಂದು ವಾರಕ್ಕೆ ಸಿನಿಮಾ ನೋಡೋಕೇನೆ ಅಂತ. ಅಂದ್ರೆ ಈ ಥರ ಸಿನಿಮಾಗಳು ರಿಲೀಸ್ ಆದರೆ ಯಾವುದು ಒಳ್ಳೆ ಸಿನಿಮಾ, ಯಾವುದು ಆವ್ರೇಜ್ ಸಿನಿಮಾ, ಇದು ಗೊತ್ತೇ ಆಗೋದಿಲ್ಲ. ಪ್ರಮೋಷನ್ಗಳು ನೋಡಿದಾಗ ನಾವು ಕೆಲವು ಸಿನಿಮಾ ನೋಡೋದಕ್ಕೆ ಹೋಗ್ತೀವಿ, ಆ ಸಿನಿಮಾ ಬಗ್ಗೆ ಯಾರೋ ಸೆಲೆಬ್ರಿಟಿ ಮಾತಾಡಿರ್ತಾರೆ, ಸೆಲೆಬ್ರಿಟಿ ಶೋ ಅಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳು ಮಾತಾಡಿರ್ತಾರೆ, ಆ ಸಿನಿಮಾ ಅವ್ರು ಚೆನ್ನಾಗಿದೆ ಅಂತ ಹೇಳಿರ್ತಾರೆ. ನಾವು ನೋಡೋಕೆ ಹೋದ್ರೆ ಆ ಸಿನಿಮಾ ನಮ್ಗಿಷ್ಟ ಆಗಲ್ಲ, ಮಾಸ್ಗೆ ಇಷ್ಟ ಆಗಲ್ಲ. ಯಾಕೆಂದ್ರೆ ಈ ಸೆಲೆಬ್ರಿಟಿ ಶೋಗಳಲ್ಲಿ ಯಾರು ಕೂಡ ಸಿನಿಮಾನ ನೆಗೆಟಿವ್ ಹೇಳೋದಕ್ಕಾಗಲ್ಲ. ಆದರೆ ಸಿನಿಮಾದ ಆ್ಯಕ್ಚುಯಲ್ ರಿವ್ಯೂ ಬರೋದು ಯಾವಾಗ ಅಂತ ಹೇಳಿದ್ರೆ ಅದು ಬಾಯಿಂದ ಬಾಯಿಗೆ ಅದರ ಪ್ರಮೋಷನ್ ಹರಡ್ತಾ ಬಂದಾಗ. ಆ ಪ್ರಮೋಷನ್ ಬಾಯಿಂದ ಬಾಯಿಗೆ ಹರಡ್ತಾ ಬರೋದಕ್ಕೆ ಒಂದು ವಾರ ಆದರೂ ಬೇಕಾಗುತ್ತೆ. ಸೊ ತುಂಬ ಸಿನಿಮಾಗಳು ನಾವು ನೋಡಿದ್ದೀವಿ. Six minus five equal to two ಅಂತ ಸಿನಿಮಾ ಬಂತು, ಅಥವಾ ಒಂದು ಮೊಟ್ಟೆ ಕತೆ ಆಗ್ಬೋದು, ಕಾಂತಾರದಂಥ ಸಿನಿಮಾ ಆಗ್ಬೋದು. ಇಂಥ ಸಿನಿಮಾಗಳು ಅಂದರೆ ಇವು ದೊಡ್ಡ ಹಿಟ್ ಆಗೋದಕ್ಕೆ, ದೊಡ್ಡ ಹೆಸರು ಮಾಡೋದಕ್ಕೆ ಬಾಯಿಂದ ಬಾಯಿಗೊಂದು ಪ್ರಚಾರ ಬೇಕಾಗಿತ್ತು. ಅದಾದ ನಂತರ ಅದು ಸಿನಿಮಾ ದೊಡ್ಡ ಮಟ್ಟಿಗೆ ಬೆಳೆದಿದ್ದು. ರಿಲೀಸ್ ಆದಾಗ ಒಂದಷ್ಟು ಜನ ನೋಡೋಕೆ ಹೋದ್ರು, ಅವ್ರು ಇನ್ನೊಬ್ರಿಗೆ ಹೇಳಿದ್ರೆ ಹಿಂಗಾಯ್ತು. ಆದರೆ ಈ ಹೊಸಬ್ರ ಸಿನಿಮಾಗಳು ಕಳೆದ ವಾರ ರಿಲೀಸ್ ಆಗಿರೋಂಥ ನೋಡಿ, ಈ kerebete ಬಗ್ಗೆ ಒಳ್ಳೆ ಒಪಿನಿಯನ್ ಬರ್ತಾ ಇದೆ. ಹಿಂದೆ ರಿಲೀಸ್ ಆಗಿ ಒಂದು ಸರಳ ಪ್ರೇಮ ಕಥೆ ಇತ್ತು, ಅದ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಇತ್ತು. ಈ ಸಿನಿಮಾಗಳೆಲ್ಲ ಒಂದು ವಾರ ಎರಡು ವಾರ ನಿಂತ್ಕೊಳ್ಳೋದಕ್ಕೆ ತಾಕತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಪಾಸಿಟಿವ್, ಅದ್ರ ಒಪಿನಿಯನ್ ಇನ್ನೊಬ್ರಿಗೆ ಸ್ಪ್ರೆಡ್ ಆಗೋಷ್ಟ್ರಲ್ಲಿ ಥಿಯೇಟರ್ಗಳು ಸಿಗೋದಿಲ್ಲ. ಯಾಕೆಂದ್ರೆ ಇನ್ನೊಂದಷ್ಟು ಸಿನಿಮಾಗಳು ಬಂದು ಕೂತ್ ಬಿಟ್ಟಿರ್ತವೆ. ನಾನು ಹೇಳಿದ್ನಲ್ಲ, ಇಪ್ಪತ್ತೊಂಬತ್ತು ದಿನದಲ್ಲಿ ಇಪ್ಪತ್ತೇಳು ಸಿನಿಮಾ ಅಂದ್ರೆ ಪ್ರತಿ ವಾರ ನಾಲ್ಕರಿಂದ ಐದು ಸಿನಿಮಾ. ಈ ಈ ಮಾರ್ಚಲ್ಲಿ ಆಗಲೇ ಹತ್ತೊಂಬತ್ತು ಒಂದು ದಿನಕ್ಕೊಂದು ಸಿನಿಮಾದಂತೆ ಈ ತಿಂಗಳು ಕೂಡ ರಿಲೀಸ್ ಆಗಿದೆ. ಏಪ್ರಿಲ್ ಅಲ್ಲಿ ಸಮ್ಮರ್ ಅಂತ ಹೇಳ್ಬಿಟ್ಟು ಆಗಲೇ ಒಂದು ಒಂದು ಐವತ್ತು ಸಿನಿಮಾಗಳು ರಿಲೀಸಿಗೆ ಕೂತ್ಕೊಬಿಟ್ಟಿದ್ದಾವೆ. ಸೊ ಹಿಂಗಾಗ್ಬಿಟ್ರೆ ಹೋಗ್ಲಿ, ನಾನು ಹೇಳೋದು ಒಂದು ಎರಡು ಮೂರು ವಾರದಲ್ಲಿ ಎರಡೋ ಮೂರೋ ಕೆಟ್ಟ ಸಿನಿಮಾ ಅಂದ್ರೆ ನಾವು ಯಾವ ಸಿನಿಮಾನೂ ಕೆಟ್ಟದಲ್ಲ ಪಾಪ, ಎಲ್ಲದಕ್ಕೂ ಎಫರ್ಟ್ ಹಾಕಿರ್ತಾರೆ. ಆದ್ರೆ ಸಿನಿಮಾ ಚೆನ್ನಾಗಿಲ್ಲ, ನೋಡೋದಕ್ಕೆ ಇಷ್ಟ ಆಗ್ತಿಲ್ಲ, ಅವು ಬಿಡಿ. ಒಳ್ಳೆ ಸಿನಿಮಾ ಒಂದೋ ಎರಡೋ ಬಂದಿರ್ತವೆ, ಅವಾದ್ರೂ ನೋಡ್ಬೇಡ್ವಾ? ಅವು ಏನಾಗ್ಬಿಡ್ತವೆ, ಥಿಯೇಟರ್ಗಳು ಸಿಗದೇನೆ, ಥಿಯೇಟರ್ ಬಾಡಿಗೆ ಕಟ್ಟಕ್ಕಾಗ್ದೇನೆ, distributer ಸೋತ್ ಹೋಗ್ಬಿಟ್ಟು ಕೊನೆಗೆ ಅವು ಒಂದೇ ವಾರದಲ್ಲಿ ಥಿಯೇಟರಿಂದ ಎತ್ತಂಗಡಿ ಆಗ್ಬಿಡ್ತವೆ. ಪಾಪ ಆ ನಿರ್ದೇಶಕರು, ನಿರ್ಮಾಪಕರು ಒಳ್ಳೆ ಸಿನಿಮಾ ಮಾಡ್ಕೊಂಡು ಒದ್ದಾಡ್ತಾ ಇರ್ತಾರೆ. ಇದು ಯಾವುದು ಯಾವ ಸಿನಿಮಾಗೆ ಒಂದು ಸ್ಪೇಸ್ ಸಿಗಬೇಕು, ಯಾವ ಸಿನಿಮಾಗೆ ಥಿಯೇಟರ್ ಸಿಗಬೇಕು ಅನ್ನೋದು ಯಾರು ಅದನ್ನ ಅಂದ್ರೆ ಎಲ್ಲ ಸಿನಿಮಾ ಕೂಡ ಪ್ರೀತಿಯಿಂದನೇ ಮಾಡಿರ್ತಾರೆ, ಎಲ್ಲ ಸಿನಿಮಾ ಕೂಡ ಒಂದಷ್ಟು ಶ್ರಮ ಹಾಕಿರ್ತಾರೆ, ಹಣ ಹಾಕಿರ್ತಾರೆ. ಈ ಇನ್ನೂರು ಸಿನಿಮಾ ವರ್ಷದಲ್ಲಿ ಇನ್ನೂರೈವತ್ತು ಸಿನಿಮಾ ಅಂದ್ರೆ ಒಂದು ಸಿನಿಮಾ ಎರಡು ಕೋಟಿ ಅಂದ್ರೆ ಐನೂರು ಕೋಟಿಯ ಒಂದು ಹೂಡಿಕೆ ಆಗುತ್ತೆ ಇಂಡಸ್ಟ್ರಿ ಮೇಲೆ. ಇದರಲ್ಲಿ ಒಂದು ಸಿನಿಮಾ ಒಳ್ಳೆ ಸಿನಿಮಾ, ಅದನ್ನ ನೋಡ್ಬೇಕು ಅನ್ನೋ ಅಷ್ಟ್ರಲ್ಲಿ ಅದು ಕಳೆದು ಹೋಗ್ಬಿಟ್ಟಿರುತ್ತೆ. ಥಿಯೇಟ್ರಲ್ಲಿ ನೋಡಕ್ ಹೋದಾಗ ಆ ಸಿನಿಮಾ ಈ ಶೋ ಇದೆ ಅನ್ಕೊಂಡ್ರೆ ಆ ಶೋ ಕ್ಯಾನ್ಸಲ್ ಆಗ್ಬಿಟ್ಟಿರುತ್ತೆ. ಒಂದ್ ಕಡೆಯಲ್ಲಿ ಪರಭಾಷಾ ಸಿನಿಮಾಗಳು ದೊಡ್ಡ ಸಿನಿಮಾ ಬಂದ ಕೂಡಲೇ ಅದಕ್ಕೆ ಥಿಯೇಟರ್ಗಳ ಎತ್ತಂಗಡಿ ಮಾಡ್ತಾರೆ, ಬೇರೆ ಬೇರೆ ಸಿನಿಮಾಗಳಿಗೆ ಅವಕಾಶ ಕೊಡ್ತಾರೆ, ಕನ್ನಡ ಸಿನಿಮಾಗೆ ಅವಕಾಶ ಇಲ್ಲ. ಅದ್ರಲ್ಲಿ ನೋಡಿ ಈ ಥರದ್ದು ಒಳ್ಳೆ ಸಿನಿಮಾಗಳು, ಬ್ಲಿಂಕ್ ಅನ್ನುವಂಥ ಸಿನಿಮಾ ಬಗ್ಗೆ ಒಳ್ಳೆ ಒಪಿನಿಯನ್ ಬಂತು, ನೋಡೋಣ ಅನ್ನೋಷ್ಟೊತ್ತಿಗೆ ಅದು ಥಿಯೇಟ್ರಲ್ಲೇ ಇಲ್ಲ. ಹಾಗೇನೆ ಇನ್ನೂ ಒಂದಷ್ಟು ಸಿನಿಮಾಗಳನ್ನ ಇತ್ತೀಚೆಗೆ ನಾವು ನೋಡ್ತಾ ಇರುವಂಥದ್ದು, ಶಾಕಾಹಾರಿ ಸಿನಿಮಾ ಬಂತು. ಶಾಕಾಹಾರಿ ಸಿನಿಮಾ ಬಗ್ಗೆ producer ಡೈರೆಕ್ಟರ್ ಇಬ್ರು ಕೂತ್ಕೊಂಡು ಮಾತಾಡಿದ್ರು, ಯಾವ ರೀತಿ ಆಯ್ತು ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ಶೋ ಇದ್ರೂ ಕೂಡ ಶೋಗಳನ್ನ ಹೆಂಗೆ ಕ್ಯಾನ್ಸಲ್ ಮಾಡ್ತಾರೆ. ಈ ರೀತಿ ಒಳ್ಳೆ ಸಿನಿಮಾ, ಅದಕ್ಕೆ ಒಂದು ಪಾಸಿಟಿವ್ ಎಲ್ಲರೂ ಕೂಡ ಇಂಡಸ್ಟ್ರಿಲಿ ಮಾತಾಡಿದ್ರು ಅದ್ರ ಬಗ್ಗೆ. ಒಳ್ಳೆ ಸಿನಿಮಾ, ಅದನ್ನ ಒಂದಷ್ಟು ಪ್ರಮೋಟ್ ಆಗಿದ್ರೆ ಖಂಡಿತ ನೋಡ್ತಾ ಇದ್ರು ಅಂತ ಪ್ರಮೋಷನ್ನು ಮಾಡೋ ಪ್ರಯತ್ನ ಮಾಡಿರ್ತಾರೆ. ಆದರೆ ಥಿಯೇಟರ್ ಅವೈಲಬಿಲಿಟಿ, ಯಾಕೆಂದ್ರೆ ಒಂದು ವಾರ ನಾಲ್ಕೈದು ಸಿನಿಮಾ ಬಂದಿರ್ತವೆ, ಮುಂದಿನ ವಾರ ಮತ್ತೆ ನಾಲ್ಕೈದು ಸಿನಿಮಾಗಳ ಎಂಟ್ರಿ. ಅಂದ್ರೆ ಒಂದು ಸಿನಿಮಾಗೆ ಒಂದು ವಾರ ಮಾತ್ರ ಸ್ಪೇಸ್ ಸಿಗೋದಾ? ಆ ಒಂದು ವಾರದಲ್ಲಿ ಪಾಪ ಸ್ಟಾರ್ ಸಿನಿಮಾ ಆದ್ರೆ ಓಕೆ ಬಿಡಿ, katera ಬಂತ ಪ್ರತಿ ದಿನ ಅದಕ್ಕೆ ಒಂದಷ್ಟು ಕಲೆಕ್ಷನ್ ಆಗಿರುತ್ತೆ, ಒಂದಷ್ಟು ಲಕ್ಷ ಸಂಖ್ಯೆಯಲ್ಲಿ ಜನ ಬಂದು ನೋಡ್ತಾರೆ. ಹೊಸಬ್ರು ಸಿನಿಮಾನ ಒಂದಿನದಲ್ಲಿ ಒಂದೊಂದು ಥಿಯೇಟರ್ಲಿ ಇಪ್ಪತ್ತು ಮೂವತ್ತು ಜನ ನೋಡ್ತಾ ಇರ್ತಾರೆ. ಆ ಇಪ್ಪತ್ತು ಮೂವತ್ತು ಜನ ಮತ್ತೊಂದು ಹತ್ತು ಜನರಿಗೆ ಇಪ್ಪತ್ತು ಜನರಿಗೆ ಹೇಳಿ ಮುಂದಿನ ವಾರಕ್ಕೆ ಮತ್ತೆ ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಎಕ್ಸ್ಟ್ರಾ ಆಗ್ತಾ ಬರ್ತಾರೆ. ಆಗ ಒಳ್ಳೆ ಸಿನಿಮಾ ಆಗಿದ್ದವು ಗೆಲ್ತವೆ. ಒಳ್ಳೆ ಸಿನಿಮಾ ಗೆಲ್ಲೋದಿಕ್ಕೆ ಸಾಧ್ಯ ಇದ್ದಂಥ ಸಿನಿಮಾಗಳು ನೋಡಿ, ಧೈರ್ಯಂ ಸರ್ವತ್ರ ಸಾಧನಂ ಒಂದು ಒಳ್ಳೆಯ ಕಥೆಯನ್ನು, ಒಂದು ಗಟ್ಟಿ ಕಥೆಯನ್ನು ಇಟ್ಕೊಂಡು ಮಾಡಿದ್ರು ಸಿನಿಮಾ. ಅದ್ರ ಬಗ್ಗೆ ನಿರ್ಮಾಪಕರು, ನಿರ್ದೇಶಕರು ಸಾಕಷ್ಟು ಆಕ್ರೋಶದಿಂದ ಮಾತಾಡಿದ್ರು. ಸೊ ಏನ್ ಮಾಡೋದು, ಥಿಯೇಟರ್ ಸಿಗಲ್ಲ ನಮ್ಗೆ, ಆ ಸರಿಯಾದಂಥ ಏನು ಅವಕಾಶ ಸಿಕ್ಕಿದ್ದಿದ್ರೆ ನಾವು ಗೆದ್ಬಿಡ್ತಿದ್ವಿ, ತುಂಬಾ ಕಷ್ಟದಲ್ಲಿ ಆ ಸಿನಿಮಾನ ತಗೊಂಡು ಹೋಗ್ತಾ ಇದೀವಿ ಅಂತಂದ್ರು. ಯಾರು ಕೂಡ ಸ್ಟಾರ್ಗಳು ಸಪೋರ್ಟ್ ಮಾಡಲ್ಲ, ಈ ಥರದ್ದು ಬೇಸರ ಇದೆ. ಹಾಗೇನೆ ಈ ಕೆ ಟಿ ಎಂ ಸಿನಿಮಾ ಬಂತು. ಈ ಕೆ ಟಿ ಎಂ ಸಿನಿಮಾ ಕೂಡ ಒಂದು ಒಳ್ಳೆ ಸಿನಿಮಾ. ಇನ್ನು somu sound engineer ಸಿನಿಮಾ ಬಂದಿದೆ. ನಾ ಸಿನಿಮಾ ನೋಡಿ ಲಿಸ್ಟ್ಗಳಲ್ಲಿ ಎಷ್ಟು ಸಿನಿಮಾ ಇದಾವೆ ಅಂತ ಹೇಳಿದ್ರೆ, ಅಂದ್ರೆ ನಾನು ಹೇಳೋದು ಇದರಲ್ಲಿ ಯಾರೋ ನೂರು ಜನ ಸಿನಿಮಾ ನೋಡಿದ ಕೂಡಲೇ ನೂರು ಜನರಿಗೆ ಒಂದು kerebeteನೋ ಒಂದು somu sound engineer ಇಲ್ಲಾಂದ್ರೆ ಒಂದು ಶಾಕಾಹಾರಿನೋ ಇಷ್ಟ ಆಗ್ಬೇಕು ಅಂತಿಲ್ಲ, ಒಂದು ಐವತ್ತರಿಂದ ಎಪ್ಪತ್ತೈದು ಜನರಿಗೆ ಇಷ್ಟ ಆಗುತ್ತಲ್ವಾ? ಸೊ ಅಂಥ ಸಿನಿಮಾಗಳನ್ನ ಮಿಸ್ ಮಾಡ್ಕೋಬಾರ್ದು. ಯಾಕೆಂದ್ರೆ ಕನ್ನಡ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ, ಆದ್ರೆ ಬಂದಿದ್ದು ಸರಿಯಾಗಿ ತಲುಪ್ತಾ ಇಲ್ಲ. ಈ ತರ ಒಂದು ವಾರದಲ್ಲಿ ಸಿನಿಮಾ ಎತ್ತಂಗಡಿ ಆಗ್ಬಿಟ್ರೆ ಅಥವಾ ಶೋ ಇಲ್ಲ ಅಂತ ಹೇಳಿದ್ರೆ ಆ ಸಿನಿಮಾ ಎಲ್ಲ ಹೋಗುತ್ತೆ, ಓ ಟಿ ಟಿಗೆ ಹೋಗುತ್ತೆ. ಇಲ್ಲಾಂದ್ರೆ ಓ ಟಿ ಟಿ ರಿಲೀಸ್ ಕೂಡ ಕಷ್ಟ ಆಗುತ್ತೆ. ಯಾಕೆಂದ್ರೆ ಹೊಸಬರ ಸಿನಿಮಾಗಳಿಗೆ ಥಿಯೇಟ್ರಿಕಲಿ ಒಂದ್ ಸ್ವಲ್ಪ ಚೆನ್ನಾಗಿ ಒಳ್ಳೆ ಒಪಿನಿಯನ್ ಬಂತು ಅಂತಂದ್ರೆ ಅದಕ್ಕೆ ಓ ಟಿ ಟಿಲಿ ಒಂದಷ್ಟು ಜನ ನೋಡ್ತಾರೆ, ಅದಕ್ಕೊಂದಷ್ಟು ಇಲ್ಲಿಂದ ಸಿಕ್ಕಿದ್ದ ಏನು ಆ ಪಿಕಪ್ ಆಗಿರುತ್ತೆ ಅಲ್ಲಿ ನೋಡ್ತಾರೆ. ಇಲ್ಲಾಗ್ಲಿಲ್ಲ ಅಂದ್ರೆ ಅಲ್ಲೂ ಕೂಡ ಸಮಸ್ಯೆನೆ. ಒಂದಷ್ಟು ಕಾಂಟ್ಯಾಕ್ಟ್ಸು ಅಥವಾ ಒಂದಷ್ಟು ಒಳ್ಳೆ ಡೈರೆಕ್ಟರ್ ಇದ್ದವರು ಅಥವಾ ಒಳ್ಳೆ ನೇಮ್ ಇದ್ದವರು ಯಾರಾದರೂ ಸಪೋರ್ಟ್ ಮಾಡಿದ್ರೆ ಓ ಟಿ ಟಿಲಿ ಕೂಡ ಅದಕ್ಕೊಂದು ಸ್ಪೇಸ್ ಸಿಗುತ್ತೆ, ಮುಂದುವರಿಯುತ್ತೆ. ಹಾಗಾಗಿ ಈ ಈ ವಿಚಾರದಲ್ಲಿ ವರ್ಷಕ್ಕೆ ಇನ್ನೂರೈವತ್ತು ಸಿನಿಮಾ ರಿಲೀಸ್ ಆಗ್ತವೆ. ಇರೋದು ಐವತ್ತೆರಡು ವಾರ, ಇನ್ನೂರರಿಂದ ಇನ್ನೂರೈವತ್ತು ಸಿನಿಮಾ ಅನ್ಕೊಳ್ಳಿ. ಐವತ್ತೆರಡು ವಾರದಲ್ಲಿ ಐವತ್ತೆರಡು ವಾರನೂ ಸಿನಿಮಾ ರಿಲೀಸ್ ಮಾಡೋಕ್ಕಾಗಲ್ಲ. ಈಗ ಎಲೆಕ್ಷನ್ ಬಂತ ಎಷ್ಟೋ ವಾರ ಸಿನಿಮಾ ರಿಲೀಸ್ ಮಾಡೋಕ್ಕಾಗಲ್ಲ. I P L ಬಂತ ಸಿನಿಮಾ ರಿಲೀಸ್ ಮಾಡೋದು ಸ್ವಲ್ಪ ಯೋಚನೆ ಮಾಡ್ಬೇಕು. ಏನೇ ಸಮ್ಮರ್ ಸೀಸನ್ ಆದ್ರೂ ಕೂಡ I P L ಒಂಥರ ಅಬ್ರ, ಅದು ದೊಡ್ಡ ಎಂಟರ್ಟೈನ್ಮೆಂಟು. ಸೊ ಇದ್ರ ಜೊತೆಗೆ ಇನ್ನೊಂದಷ್ಟು ದೊಡ್ಡ ಮಳೆಗಾಲದಲ್ಲಿ ಸಿನಿಮಾ ರಿಲೀಸ್ ಮಾಡಲ್ಲ, ಜುಲೈಯಲ್ಲಿ ಸ್ವಲ್ಪ ಕಡಿಮೆ. ಸೊ ಹೀಗಿರುವಾಗ ಒಂದು ಒಂದು ನಲ್ವತ್ತರಿಂದ ನಲವತ್ತೈದು ವಾರ ಸಿನಿಮಾ ರಿಲೀಸ್ ಮಾಡ್ತಾರೆ. ಪ್ರತಿ ವಾರನೂ ನಾಲ್ಕು ನಾಲ್ಕು ಸಿನಿಮಾ ಅಂತಂದ್ರೆ ಅಥವಾ ಐದೈದು ಸಿನಿಮಾ ಅಂತಂದ್ರೆ ಯಾರಿಗೆ ನೋಡೋಕ್ಕಾಗುತ್ತೆ? ಇದು ವಾಣಿಜ್ಯ ಮಂಡಳಿಯವರು ನನಗನ್ಸೋದು ಇನ್ನೂ ಇನ್ನೂ ಚೆನ್ನಾಗಿ ವಿಚಾರ ಮಾಡ್ಬೋದೇನೋ. ವಾಣಿಜ್ಯ ಮಂಡಳಿಯವರು ನಿರ್ಮಾಪಕರು ಮತ್ತು ವಿತರಕರನ್ನ ಒಂದು ಒಂದು ವೇದಿಕೆಯಲ್ಲಿ ಕೂರಿಸ್ಕೊಂಡು ಈ ತಿಂಗಳಲ್ಲಿ ಎಷ್ಟು ಸಿನಿಮಾ ರಿಲೀಸಿಗೆ ಪ್ಲಾನ್ ಮಾಡ್ತಾ ಇದ್ದೀರಾ, ಆ ತಿಂಗಳಲ್ಲಿ ಯಾವ್ಯಾವ ದಿನಕ್ಕೆ ಒಂದು ಒಂದಷ್ಟು ನೀವು ಸಾರ್ಟ್ ಮಾಡ್ಕೊಳ್ಳಿ. ಈ ವಾರಲ್ಲಿ ಇದನ್ನ ರಿಲೀಸ್ ಮಾಡೋಣ, ಯಾವುದೋ ಒಂದು ಸ್ಟಾರ್ ಸಿನಿಮಾ ಬರ್ತಾ ಇದೆ ಅಂದರೆ ಅದರ ಅಕ್ಕಪಕ್ಕದಲ್ಲಿ ಯಾವ ಥರ ಸಿನಿಮಾಗಳು ನೀವು ಪ್ಲ್ಯಾನ್ ಮಾಡ್ತೀರಾ, ಅಥವಾ ಹೊಸಬ್ರ ಸಿನಿಮಾಗಳೇ ಇದೆ ಅಂತ ಹೇಳಿದರೆ ಈ ವಾರ ನಾಲ್ಕು ಸಿನಿಮಾ ಮಾಡಿ, ಮುಂದಿನ ವಾರ ಮತ್ತೆ ನಾಲ್ಕು ಮಾಡಿ, ಅದಕ್ಕೆ ಥಿಯೇಟರ್ ಸೆಟಪ್ ಹೆಂಗೆ ಮಾಡ್ಕೋತೀರಾ, ನೀವೇ ಒಂದು ಒಂದು ಫೇರ್ ಸೆಟಪ್ ತಗೊಳ್ಳಿ. ಅಂದರೆ ನಾವು ನಾಲ್ಕು ಸಿನಿಮಾ ಇದೆಯಾ, ನಾಲ್ಕು ಸಿನಿಮಾಗೆ ಶೇರ್ ಮಾಡ್ತೀವಪ್ಪ ಥಿಯೇಟರ್ನ. ಬರೀ ನಿಮ್ಮ ಲಾಭಕ್ಕೋಸ್ಕರ ಮಾಡೋದಾದರೆ ಒಳ್ಳೆ ಸಿನಿಮಾಗಳು ಹಾಳಾಗೋಗ್ತವೆ. ಅಂದರೆ ಒಬ್ಬ ಒಳ್ಳೆ distributer ಅವ್ರ ಕೈಯಲ್ಲಿ ತುಂಬ ಥಿಯೇಟರ್ಗಳನ್ನ ಹಿಡಿಯುವಂಥ ಸಾಮರ್ಥ್ಯ ಇದೆ. ಅವರಿಗೆ ಯಾವ ಸಿನಿಮಾ ಸಿಕ್ಕಿದ್ರೂ ಕೂಡ ಒಂದು ಒಂದು ಒಳ್ಳೇದ ಅಲ್ಲದೆ ಇರೋ ಸಿನಿಮಾ ಸಿಕ್ಕಿದ್ರೆ ಅದನ್ನ ಅವ್ರು ಎಲ್ಲ ಥಿಯೇಟ್ರಲ್ಲೂ ಹಾಕ್ಸ್ಬಿಟ್ಟು ಒಂದಷ್ಟು ಥಿಯೇಟರ್ಗಳನ್ನು ಖಾಲಿ ಖಾಲಿ ಓಡಿಸಿ ಒಳ್ಳೆ ಸಿನಿಮಾಗೆ ಥಿಯೇಟರ್ ಸಿಗದಿದ್ದಾಗ ಮಾಡ್ತಾರೆ. ಒಳ್ಳೆ ಸಿನಿಮಾ ಯಾವುದೋ ಒಬ್ಬ ಅಷ್ಟೊಂದು ಕಾಂಟ್ಯಾಕ್ಟ್ ಇಲ್ದಿರುವಂಥ ಹೊಸ distributer ಕೈಗೆ ಸಿಕ್ತು ಅಂದರೆ ಆ ಸಿನಿಮಾ ಎಷ್ಟು ಚೆನ್ನಾಗಿದ್ರೂ ಕೂಡ ಆ ಸಿನಿಮಾ ನೋಡೋರು ಇರಲ್ಲ, ಪ್ರಮೋಷನ್ ಆಗಲ್ಲ, ಒಂದು ಒಳ್ಳೆಯ ಸಿನಿಮಾ ಡಬ್ಬಾದಲ್ಲಿ ಕೂತ್ಕೊಬಿಡುತ್ತೆ ಅಥವಾ ಹಾಳಾಗೋಗ್ಬಿಡುತ್ತೆ. ಸೊ ಇದನ್ನ ಬಹುಶಃ ವಾಣಿಜ್ಯ ಮಂಡಳಿ ಎನ್ ಎಂ ಸುರೇಶ್ ಇದ್ದಾರೆ ಅಧ್ಯಕ್ಷರು, ಒಂದು ಒಂದು ಅವರು ಅದನ್ನ ಕನ್ಸರ್ನ್ ತಗೊಂಡು ಡಿಸ್ಟ್ರಿಬ್ಯೂಟರ್ಸನ್ನ ಅಷ್ಟು ಜನರನ್ನ ಹಾಗೇನೆ ಪ್ರೊಡ್ಯೂಸರ್ಸ್ನ ಕೂರಿಸ್ಕೊಂಡು ನಿಮ್ಮ ಎಷ್ಟು ಸಿನಿಮಾ ಇದ್ದಾವೆ, ಏಪ್ರಿಲಿಗೆ ಎಷ್ಟು ಸಿನಿಮಾ ಪ್ಲಾನ್ ಇದೆ, ಆ ಸಿನಿಮಾ ಯಾವ್ಯಾವ ವಾರ ಯಾವ್ದ್ಯಾವ್ದು ಅಂತ ಅನ್ಕೊಂಡಿದ್ದೀರಾ, ಸೊ ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಳ್ಳಿ ನಿಮ್ಮ ಒಳ್ಳೇದಕ್ಕೇನೆ. ಈ ವಾರ ಈ ಸಿನಿಮಾ ರಿಲೀಸ್ ಮಾಡಿ, ಈ ಥರ ಒಂದು ಪ್ಲ್ಯಾನ್ ಕೊಡಿ, ಪ್ರಮೋಷನ್ ನೀಟಾಗಿ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಪ್ರಮೋಷನ್ಗೆ ಪ್ಲ್ಯಾನ್ ಇಲ್ಲದೆ ತುಂಬ ಜನ, ಇದನ್ನು ನಾನು ಡಿಸ್ಕಸ್ ಮಾಡ್ತಾ ಇದ್ದಾಗ ನನಗನ್ಸಿದ್ದು, ಈ ಪ್ರಮೋಷನ್ಗೆ ಅಂತ ಹೇಳಿ ಪ್ಲ್ಯಾನ್ ಮಾಡಿರ್ತಾರೆ, ಬಟ್ ಆದರೆ ಅದು ಈ ಥರ ರಿಲೀಸು ಈ ವಾರ ನಾಲ್ಕು ಸಿನಿಮಾ ರಿಲೀಸ್ ಅಂದಾಗ ಈ ನಾಲ್ಕರ ನಡುವೆ ನಮ್ಮದು ಗುಂಪಲ್ಲಿ ಗೋವಿಂದ ಆಗ್ಬಿಡುತ್ತೆ, ನಾವು ಮುಂದಿನ ವಾರ ತಗೊಂಡೋಗೋಣ ಅಂತ ಯೋಚನೆ ಮಾಡ್ತಾರೆ. ಆ ಮುಂದಿನ ವಾರಕ್ಕೆ ಮತ್ತೆ ನಾಲ್ಕು ಸಿನಿಮಾ ರೆಡಿ ಇರುತ್ತೆ, ಏನಪ್ಪ ಮಾಡೋದು, ಮುಂದಿನ ತಿಂಗಳು ಮಾಡ್ಬಿಡೋಣ ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೆ ಮುಂದಿನ ತಿಂಗಳಿಗೆ ಒಂದಷ್ಟು ಬಡ್ಡಿ ಬೆಳೆಯುತ್ತೆ. ಯಾಕೆಂದ್ರೆ ಸಿನಿಮಾನ ಪ್ಯಾಷನ್ನಿಂದ ಒಂದಷ್ಟು ಲಕ್ಷ, ಒಂದು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಐವತ್ತು ಲಕ್ಷನೋ ಸಾಲ ಮಾಡಿ ಮಾಡಿರ್ತಾರೆ, ಅದಕ್ಕೆ ಐದು ಲಕ್ಷನೋ ಹತ್ತು ಲಕ್ಷನೋ ಬಡ್ಡಿ ಬೆಳೆಯುತ್ತೆ. ಸೊ ಐದತ್ತು ಲಕ್ಷ ಬಡ್ಡಿ ಕಟ್ಟಬೇಕಲ್ಲ ಅಂತ ಏನು ಮಾಡ್ತಾರೆ, ಹೆಂಗೋ ಗ್ಯಾಪಲ್ಲಿ ಹೋಗ್ಬಿಡ್ಲಿ, ಆ ಸಿನಿಮಾ ಹಣೆ ಬರ ಚೆನ್ನಾಗಿದ್ರೆ ವರ್ಕ್ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಇನ್ನೇನು ಮಾಡೋದು, ಈ ಬಡ್ಡಿ ಕಟ್ಟೋಕ್ಕಿಂತ ಅಸಲು ಬರುತ್ತಾ ನೋಡೋಣ ಅಂತ producer ಯೋಚನೆ ಮಾಡ್ತಾರೆ. ಅಲ್ಲಿಗೆ ಆ ಸಿನಿಮಾದ ಲಾಟ್ರಿ ಆಡ್ದಂಗೆ ಆಗುತ್ತೆ. ಆ ಸಿನಿಮಾನ ಒಳ್ಳೆ ಸಿನಿಮಾ ಆದ್ರೂ ಕೂಡ ಲಾಟ್ರಿ ಆಡ್ದಂಗೆ. ಒಬ್ಬ ನಿರ್ದೇಶಕ ತನ್ನ ಜೀವನ ಪರ್ಯಂತ ಎಫರ್ಟ್ ಹಾಕಿರ್ತಾನೆ, ಒಬ್ಬ ಕಲಾವಿದ ತನ್ನ ಇಡೀ ಜೀವನದ ಕನಸುಗಳನ್ನ ಅದ್ರಲ್ಲಿ ಇಟ್ಕೊಂಡು ಕಾಯ್ತಾ ಇರ್ತಾನೆ, ನನ್ನ ಸಿನಿಮಾ ಗೆದ್ರೆ ನಾನೆಲ್ಲೋ ಬೆಳಿಬಹುದು, ನನಗೊಂದು ಅವಕಾಶ ಆಗುತ್ತೆ. ಅವನೊಂದು ಇಪ್ಪತ್ತೈದು ಮೂವತ್ತು ವರ್ಷದ ಎಫರ್ಟು, ಅವನ ಇಡೀ ಕುಟುಂಬದ ಕನಸು ಎಲ್ಲ ಸಿನಿಮಾದಲ್ಲಿರುತ್ತೆ. ಒಬ್ಬ ಡೈರೆಕ್ಟರ್ ಅಂತೂ ತನ್ನ ಇಡೀ ಜೀವನನೇ ತ್ಯಾಗ ಮಾಡಿ ಮನೆಯವ್ರ ಹತ್ರ ಎಲ್ಲ ಬೈಸ್ಕೊಂಡು ಹೆಂಡತಿ ಮಕ್ಕಳನ್ನ ಬಿಟ್ಟು ಸಿನಿಮಾ ಮಾಡ್ತಾ ಇರ್ತಾನೆ. ಈ ಥರ ಇರುವಂಥ ಸಿನಿಮಾ ಜಗತ್ತಲ್ಲಿ ಒಳ್ಳೆ ಸಿನಿಮಾಗಳು ಹಾಳಾಗೋಗೋದ್ರ ಬಗ್ಗೆ ನಿಜವಾಗ್ಲೂ ಫಿಲ್ಮ್ ಚೇಂಬರು ಹಾಗೆಯೇ ಈ ಪ್ರೊಡ್ಯೂಸರ್ಸು ಮತ್ತು ಡಿಸ್ಟ್ರಿಬ್ಯೂಟರ್ಸ್ ಕೂತ್ಕೊಂಡು ಏನಾದರೂ ಒಂದು ಪ್ಲ್ಯಾನ್ ಮಾಡೋಕ್ಕೆ ಸಾಧ್ಯ ಆದರೆ ಖಂಡಿತ ಒಳ್ಳೆ ಸಿನಿಮಾನ ಜನ ನೋಡ್ತಾರೆ, ಹಾಗೆಯೇ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹೆಸರು ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ಇಂಡಸ್ಟ್ರಿಯಿಂದ ಬೇರೆ ಇಂಡಸ್ಟ್ರಿಗೆ ಹೋಗ್ಬೋದಾದಂಥ ಶಕ್ತಿ ಇರುವಂಥ ಒಂದಷ್ಟು ಸಿನಿಮಾಗಳು ಸತ್ತು ಹೋಗ್ಬಿಡ್ತಾವೆ ಇಲ್ಲೇನೆ.
ಗೊತ್ತಿಲ್ಲ, ಇದು ನಮ್ಗನ್ಸಿದ್ದು. ಇದೇ ಥರ ಮತ್ತಷ್ಟು ಇಂಡಸ್ಟ್ರಿ ಕನ್ಸರ್ನು ಹಾಗೇನೆ ನಮ್ಮ ಪ್ರೊಡ್ಯೂಸರ್ಸು, ಡಿಸ್ಟ್ರಿಬ್ಯೂಟರ್ಸ್ ಕನ್ಸರ್ನಲ್ಲಿ ನಾವು ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಸೊ ನೋಡ್ತಾ ಇರಿ filmibeat Kannada.